ಈ ಮುದ್ರೆ ಮಾಡೋದ್ರಿಂದ ರಕ್ತ ಪರಿಚಲನೆ ಸರಾಗವಾಗಿ ನಡೆಯುತ್ತದೆ. ಅಂದ್ರೆ ಹೈ BP ಇದ್ರೂ ನಾರ್ಮಲ್ಗೆ ಬರುತ್ತೆ, ಲೋ BP ಇದ್ರೂ ನಾರ್ಮಲ್ಗೆ ಬರುತ್ತೆ. ಒಟ್ಟಾರೆಯಾಗಿ ಇದು ರಕ್ತದೊತ್ತಡ ಬ್ಯಾಲೆನ್ಸ್ ಮಾಡುತ್ತದೆ. ಈ ಮುದ್ರೆ ರಕ್ತದ ಪರಿಚಲನೆಯನ್ನು ಬ್ಯಾಲೆನ್ಸ್ ಮಾಡೋದ್ರಿಂದಲೇ ಇದನ್ನು ರಕ್ತ ಪರಿಚಲನಾ ಮುದ್ರೆ ಅಂತ ಕೂಡ ಕರೀತಾರೆ. ಈ ಮುದ್ರೆ ತ್ರಿಕಾಸ್ಥಿ ಚಕ್ರ ಅಂದ್ರೆ ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಬಂಧಿಸಿದೆ. ಆದ್ದರಿಂದ ಇದು ಸೃಜನಶೀಲತೆ, ಉತ್ಸಾಹ, ಅಂತಃಪ್ರಜ್ಞೆ ಹೆಚ್ಚಿಸುತ್ತದೆ. ಸನ್ಸ್ಟ್ರೋಕ್ ಆದಾಗ ಈ ಮುದ್ರೆ ತುಂಬಾನೇ ಲಾಭ ಕೊಡುತ್ತದೆ. ಈ ಮುದ್ರೆ ಕೇವಲ 15 ನಿಮಿಷ ಮಾಡೋದ್ರಿಂದ ನಮ್ಮ ಮಿದುಳಿಗೆ ಹೆಚ್ಚಿನ ಶಕ್ತಿ ಸಂಚಲನೆಯಾಗಿ ವಿಚಾರಶೀಲತೆ ಹೆಚ್ಚುತ್ತದೆ. ಮಾನಸಿಕ ಒತ್ತಡ, ಚಿಂತೆ ಇವು ಕಡಿಮೆಯಾಗಿ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಹೃದಯದ ಮೇಲೂ ಈ ಮುದ್ರೆ ಪರಿಣಾಮ ಬೀರಿ ಹೃದಯದ ಆರೋಗ್ಯ ಸುಧಾರಿಸುತ್ತದೆ. ವಾತದೋಷದಿಂದ ಉಂಟಾಗುವ ನೋವನ್ನು ಕಡಿಮೆ ಮಾಡುತ್ತದೆ. ಯಾಕೆಂದ್ರೆ ಈ ಮುದ್ರೆ ದೇಹದಲ್ಲಿನ 3 ಅಂಶಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಒಂದು ಅಗ್ನಿ, ಎರಡನೇದು ಗಾಳಿ ಅಂದ್ರೆ ವಾಯು ಮತ್ತು ಮೂರನೇದು